Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಬಾಳೆಕೊನೆ ಉಂಟಲ್ಲ, ಅದನ್ನು ಯಾವ ರೀತಿ ಕೆಮಿಕಲ್ ಅಥವಾ ನಾವು ಯಾವುದೇ ರೀತಿ ಕೆಮಿಕಲನ್ನು ಯೂಸ್ ಮಾಡದೆ ದಿಢೀರಂತ ಅಂದರೆ ಎರಡೇ ದಿನದಲ್ಲಿ ಹಣ್ಣು ಹೇಗೆ ಮಾಡೋದು, ಹಳ್ಳಿ ಕಡೆಯಲ್ಲಿ ಯಾವ ರೀತಿ ಬಾಳೆಕೊನೆ ಹಣ್ಣು ಮಾಡ್ತಾರೆ ನೋಡಿ, ಅದನ್ನು ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೇನೆ. ಬಾಳೆಕೊನೆ ಹಣ್ಣು ಮಾಡಲಿಕ್ಕೆ ಇದು ಮುಖ್ಯವಾಗಿ ಅಂದರೆ ಇದು ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ನುಗ್ಗೆ ಸೊಪ್ಪು ಅಂತ ಕರೀತಾರೆ. ಇದು ಗದ್ದೆ ಬಯಲು ಕಡೆ ಮತ್ತು ಇಲ್ಲಿ ತೋಟ ಸೈಡಲ್ಲೆಲ್ಲ ಬೆಳೀತದೆ ಜಾಸ್ತಿಯಾಗಿ. ಇದನ್ನು ಬಾಳೆಕೊನೆ ಹಣ್ಣು ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಕೋಳಿ ಮೊಟ್ಟೆ ಇಡಲಿಕ್ಕೆ ನೋಡಿ, ಕಾವುಗೆ ಕೂರಿಸ್ತಾರಲ್ಲ ಮೊಟ್ಟೆ ಇಟ್ಟು, ಆವಾಗ ಸಹ ಈ ಸೊಪ್ಪನ್ನು ಯೂಸ್ ಮಾಡ್ತಾರೆ. ಸೊಪ್ಪನ್ನು ಅಡಿಗಿಟ್ಟು ಅದ್ರ ಮೇಲೆಲ್ಲ ಬೇರೆ ಬೇರೆ ಇದೆಲ್ಲ ಹಾಕಿ ಆಮೇಲೆ ಕಾವು ಕೊಡ್ತಾರೆ. ಹಾಗೆ ಬಾಳೆಕೊನೆ ಹಣ್ಣು ಮಾಡಲಿಕ್ಕೂ ಸಹ ನುಗ್ಗೆ ಸೊಪ್ಪು ಒಂದೇ ಅಲ್ಲ, ಮತ್ತು ನುಗ್ಗೆ ಸೊಪ್ಪು ಜೊತೆಗೆ ಅದು ಗೇರು ಬೀಜ ಬರುತ್ತಲ್ಲ, ಗೇರು ಬೀಜದ ಸೊಪ್ಪನ್ನು ಸಹ ಯೂಸ್ ಮಾಡ್ತಾರೆ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಮುಷ್ಟಿ ಎರಡು ಮುಷ್ಟಿಯಷ್ಟು ನುಗ್ಗೆ ಸೊಪ್ಪನ್ನು ಕೊಯ್ಕೊಂಡೆ. ಮತ್ತು ಅದರ ಪಕ್ಕನೇ ಅಲ್ಲೇ ಗೇರು ಮರ ಉಂಟು, ಒಂದು ಹಳೇದು ಗೇರು ಮರ ಇದ್ದಿದ್ದು, ಅದರಲ್ಲೇ ಒಂದು ಸ್ವಲ್ಪ ಎಲೆಯನ್ನು ಕೊಯ್ಕೊಂಡೆ. ನನಗೆ ಎಷ್ಟು ಬೇಕು, ಒಂದೇ ಬಾಳೆಕೊನೆ ಇರೋದಲ್ಲ, ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಕೊಯ್ಕೊಂಡೆ. ಇವಾಗೆಲ್ಲ ಅಂಗಡಿಯಲ್ಲಂತೂ ಒಳ್ಳೊಳ್ಳೆ ಬಾಳೆಹಣ್ಣು ಅಂದರೆ ನೋಡಿದ ತಕ್ಷಣ ಇಷ್ಟ ಆಗಿಬಿಡುತ್ತೆ, ಅಷ್ಟು ಕಲ್ಲರೆಲ್ಲ ಬಂದಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಣ್ಣು. ಮಾರ್ಕೆಟಲ್ಲಿ ಸಿಗುತ್ತೆ, ಆದರೆ ಅವ್ರು ಯಾವ ರೀತಿ ಹಣ್ಣು ಮಾಡಿರ್ತಾರೋ ಗೊತ್ತಿಲ್ಲ. ಈ ರೀತಿ ನಮ್ಮ ಕಡೆ ಎಲ್ಲ ಮಾಡುವಂಥ ರೀತಿ ನ್ಯಾಚುರಲ್ ಆಗಿ ಹಣ್ಣು ಮಾಡೋದು ಡೌಟ್ ಅವರು. ಅಂದರೆ ಅವ್ರಿಗೆ ಯಾವ ದಿನ ಹಣ್ಣು ಅರ್ಜೆಂಟಾಗಿ ಬೇಕಿರುತ್ತೆ ನೋಡಿ, ಆವಾಗ ಕೆಮಿಕಲೆಲ್ಲ ಯೂಸ್ ಮಾಡಿ ಪಟ್ ಅಂತ ಹಣ್ಣು ಮಾಡ್ಕೋತಾರೆ. ಅದು ನಮ್ಮ ಹೆಲ್ತಿಗೂ ಸಹ ಒಳ್ಳೆಯದಲ್ಲ. ಮತ್ತು ಈ ರೀತಿ ಒಂದು ಸಲ ನೀವು ಮಾಡಿ ನೋಡಿ ನ್ಯಾಚುರಲ್ಲಾಗಿ ಯಾವ ರೀತಿ ಹಣ್ಣು ಮಾಡೋದು ಅಂತ. ಮತ್ತು ಕಲ್ಲರು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ ಇದು. ಗೇರು ಎಲೆ ಮತ್ತು ಗೇರು ಬೀಜದ ಎಲೆ ಮತ್ತು ನುಗ್ಗೆ ಸೊಪ್ಪು ನನಗೆ ಎಷ್ಟು ಬೇಕೋ ನೋಡಿ ಅಷ್ಟನ್ನು ಕೊಯ್ಕೊಂಡು ಬಂದೆ. ಇಲ್ಲಿ ನಮ್ಮನೆ ಹತ್ತಿರ ಗದ್ದೆ ಇರೋದ್ರಿಂದ ಅಲ್ಲಿ ಉಂಟು ಇದು, ಹಾಗಾಗಿ ಕೊಯ್ಕೊಂಡು ಬಂದೆ. ಇದನ್ನು ಮತ್ತೆ ಯಾವ ರೀತಿ ಪಾತ್ರಕ್ಕೆ ಹಾಕಿ ಹಣ್ಣು ಮಾಡೋದು ಅಂತ ತೋರಿಸ್ಕೊಡ್ತೇನೆ ಬನ್ನಿ. ಇದು ನೋಡ್ತಾ ಇರ್ಬೋದು ನೀವು, ಇದನ್ನು ಹಪ್ಪಳ ಪೆನ್ ಅಂತ ಕರೀತಾರೆ. ಅಂದರೆ ನಮ್ಮ ಮನೆಯಲ್ಲಿ ಹಿಂದಿನ ಕಾಲದಿಂದಲೂ ಇದ್ದಂಥ ಈ ಹಪ್ಪಳ ಪೆನ್ ಇದು. ಅಂದರೆ ಹಿಂದಿನ ಕಾಲದಲ್ಲಿ ಹಪ್ಪಳ ಎಲ್ಲ ಮಾಡ್ತಾರೆ ನೋಡಿ ಹೆಚ್ಚಾಗಿ, ಅದನ್ನು ತುಂಬಿ ಇಡಲಿಕ್ಕೆ ಯೂಸ್ ಮಾಡ್ತಾ ಇದ್ರಂತೆ ಇದನ್ನು. ಅದು ತುಂಬ ವರ್ಷ ಹಳೆಯದು ಇದು, ಇವಾಗಲೂ ನಮ್ಮ ಮನೆಯಲ್ಲಿ ಇದೆ ಇದು. ನಾವು ಬಾಳೆಕೊನೆ ಹಣ್ಣು ಮಾಡುವಾಗ ಇದೇ ಪಾತ್ರದಲ್ಲಿ ಇವಾಗ ಹಣ್ಣು ಮಾಡ್ತೇವೆ. ನಿಮ್ಮ ಮನೆಯಲ್ಲೇ ಕೆಲವ್ರ ಮನೆಯಲ್ಲೆಲ್ಲ ಇದ್ದಿರ್ಬೋದು, ಮತ್ತು ಕೆಲವ್ರ ಮನೆಯಲ್ಲಿ ಇರಲಿಕ್ಕಿಲ್ಲ. ಈ ಥರದ ಹಪ್ಪಳ ಪೆನ್ ಸಿಗದೇ ಇದ್ದರೆ ಇವಾಗ ಡ್ರಮ್ ಬರುತ್ತೆ ನೋಡಿ, ಆ ಡ್ರಮ್ಮಲ್ಲಿ ಇದೇ ರೀತಿಯಾಗಿ ಮಾಡ್ಬೋದು ಬಾಳೆಕೊನೆ ಹಣ್ಣು. ಹಪ್ಪಳ ಪೆನ್ನಿಗೆ ನಾವು ನುಗ್ಗೆ ಸೊಪ್ಪು ಮತ್ತು ಗೇರು ಬೀಜದ ಎಲೆಯನ್ನು ಹಾಕಬೇಕು, ಸುತ್ತಲೂ ಹರಡಬೇಕು. ಅದರ ನಂತರ ಅದ್ರ ಮಧ್ಯೆ ಬಾಳೆಕೊನೆ ಇಡಬೇಕು. ನಮಗೆ ಯಾವ ಬಾಳೆಕೊನೆ ಹಣ್ಣು ಆಗಬೇಕು ನೋಡಿ, ಆ ಬಾಳೆಕೊನೆ ಇಟ್ಟು ಅದ್ರ ಮೇಲ್ಗಡೆ ಊಜ್ಬತ್ತಿ ಬರುತ್ತೆ ನೋಡಿ, ಗಂಧದ ಕಡ್ಡಿ, ಅದನ್ನು ಹಚ್ಚಿಡಬೇಕು. ಹಚ್ಚಿ ಮತ್ತು ಈ ಬಾಯಿ ಉಂಟಲ್ಲ, ಅದು ಹಪ್ಪಳ ಪೆನ್ನದ ಬಾಯಿ ಕ್ಲೋಸಾಗಿ ಮುಚ್ಚಿಡಬೇಕು. ಎಲ್ಲಿ ಕೂಡ ಗಾಳಿ ಒಳಗೆ ಹೊರಗಡೆ ಎಲ್ಲ ಹೋಗಬಾರ್ದು. ಹಾಗೆ ಡ್ರಮ್ಮಲ್ಲಿ ಮಾಡೋದಾದರೂ ಸಹ ಡ್ರಮ್ಮಿನ ಮುಚ್ಚಳ ಸಿಗುತ್ತೆ ನೋಡಿ, ಆ ಮುಚ್ಚಳವನ್ನು ಟೈಟಾಗಿ ಹಾಕಬೇಕು. ಗಾಳಿ ಒಳಗಿಂದ ಹೊರಗಡೆ ಎಲ್ಲ ಪಾಸ್ ಆಗಬಾರ್ದು. ಇದನ್ನು ನಮ್ಮ ಕಡೆ ಪುಟ್ಟಬಾಳಿ ಅಂತ ಕರೀತಾರೆ. ಅಂದರೆ ನಮ್ಮ ಮನೆಯಲ್ಲಿ ಇವಾಗ ಪೂಜೆ ಇರೋದ್ರಿಂದ ನಮಗೆ ಅರ್ಜೆಂಟಾಗಿ 2 ದಿನದಲ್ಲಿ ಬಾಳೆ ಹಣ್ಣಾಗಬೇಕು. ಹಾಗಾಗಿ ಇದನ್ನು ಈ ಮೆಥಡನ್ನು ಯೂಸ್ ಮಾಡ್ತಾ ಇದ್ವಿ. ಹೊತ್ತು ವಿಡಿಯೋ ಮಾಡ್ತಾ ಇರೋದ್ರಿಂದ ಅದು ಕರೆಂಟ್ ಬೇರೆ ಇರಲಿಲ್ಲ, ಹಾಗಾಗಿ ನಿಮಗೆ ವಿಡಿಯೋ ಕ್ಲಿಯರಾಗಿ ಕಾಣ್ತಾನೆ ಇಲ್ಲದೇ ಇರ್ಬೋದು. ಮತ್ತು ಇಲ್ಲಿ ಬಾಳೆಕೊನೆ ಎಲ್ಲ ಹಾಕಿ ಆಯಿತು. ಅದ್ರ ಮೇಲೆ ಊಜಿ ಬತ್ತಿಯನ್ನು ಹಚ್ತಾ ಇದ್ದಾರೆ. ಅಂದರೆ ಅದು ಬಾಳೆಕೊನೆಗೆ ಹಚ್ಚಬಾರ್ದು, ಅಲ್ಲಿ ಮೇಲೆ ದಿಂಡಿರುತ್ತೆ ನೋಡಿ, ಅದಕ್ಕೆ ಊಜಿ ಬತ್ತಿಯನ್ನು ಹಚ್ಚಬೇಕು. 2 ಊಜಿ ಬತ್ತಿ ಹಚ್ಚಿದರೆ ಸಾಕು. ಮತ್ತು ಇದನ್ನು ಮುಚ್ಚಳವನ್ನು ಮುಚ್ಚಿ ಕ್ಲೋಸ್ ಮಾಡಿ ಇಡಬೇಕು. ಮತ್ತು 2 ದಿನದ ತನಕ ಓಪನ್ ಮಾಡಬಾರ್ದು. ಅಂದರೆ ಮುಚ್ಚಳವನ್ನು ಮುಚ್ಚಿ 2 ದಿನದ ನಂತರ ಓಪನ್ ಮಾಡಿ ನೋಡಬೇಕು. ಅದಲ್ಲೇ ಆಲ್ಮೋಸ್ಟ್ ಹಣ್ಣಾಗಿರುತ್ತೆ, ಅಂದರೆ ಬೆಳೆದು ಕೊನೆ ಆಗಿದ್ದರೆ. ಇವಾಗ ಸ್ವಲ್ಪ ಎಳೆತಿದ್ರೆ ಒಂದು 3 ದಿನಾರು ಆಗ್ಬೋದು. ಇದನ್ನು ನೋಡ್ತಾ ಇರ್ಬೋದು ನೀವು. ನಾನು 2 ದಿನದ ನಂತರ ಈ ಮುಚ್ಚಳವನ್ನು ಓಪನ್ ಮಾಡಿ ತೆಗಿತಾ ಇದ್ದೇನೆ. ಕಲರ್ಸ್ ನೋಡ್ಬೋದು ನೀವು, ಎಷ್ಟು ಎಲ್ಲೋ ಆಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿ. ಇದು ನಾನು 2 ದಿನದ ನಂತರನೇ ಓಪನ್ ಮಾಡ್ತಾ ಇರೋದು. ಇವಾಗ ಇದು ನಮಗೆ ಸಾಕು, ಅಂದರೆ ಪೂಜೆಗೆ ಈ ರೀತಿ ಆದರೆ ಸಾಕು. ತಿನ್ನಲಿಕ್ಕೆಲ್ಲ ಬೇಕು ಅನ್ನೋರು, ಅಂದರೆ ಜಾಸ್ತಿ ಹಣ್ಣಾಗಬೇಕು ಅನ್ನೋರು ಇನ್ನೊಂದು ದಿನ ಇಟ್ಟರೆ ಆಯಿತು ಇದೇ ರೀತಿಯಲ್ಲಿ ಸೇಮ್ ಮೆಥಡಲ್ಲಿ. ಹಾಗೆ ನನ್ನ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.